ಹಾಯ್ ಹಲೋ ಸ್ನೇಹಿತರೆ, welcome to super ಅಡುಗೆ ಕಡ್ತು. ಒಂದು ರುಚಿಯಾದ ಚಟ್ನಿ ರೆಸಿಪಿ, ಚಟ್ನಿ ಅಂತಲೂ ಕರಿಬೋದು, ಗೊಜ್ಜು ಅಂತಲೂ ಕರಿಬೋದು ಸ್ನೇಹಿತರೆ. ಇದನ್ನು ತುಂಬಾ ಟೇಸ್ಟಿಯಾಗಿರುತ್ತೆ. ಟೊಮೆಟೊ ಉಪಯೋಗಿಸಿ ಮಾಡುವಂಥ ಈ ಒಂದು ಗೊಜ್ಜು ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಒಂದು ವಾರ ನೀವು ಫ್ರಿಜ್ಜಲ್ಲೂ ಕೂಡ ಇಟ್ಕೊಂಡು ಉಪಯೋಗಿಸ್ಕೋಬೋದು. ಟೇಸ್ಟಿಯಾಗಿರೋವಂಥ ಈ ಟೊಮೆಟೊ ಚಟ್ನಿನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದಕ್ಕೆ ನಾನು ಈರುಳ್ಳಿ, ಬೆಳ್ಳುಳ್ಳಿ ಏನೇ ಯಾವುದನ್ನು ಉಪಯೋಗಿಸೋದಿಲ್ಲ. ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸಿ ರುಚಿಯಾದ ಟೊಮೆಟೊ ಗೊಜ್ಜನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಟೊಮೆಟೊಲಿ ತುಂಬಾ ವಿಟಮಿನ್ ಸಿ ಇರುತ್ತೆ ಸ್ನೇಹಿತರೆ, ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಟೊಮೆಟೊ ಉಪಯೋಗಿಸಿ ಯಾವುದೇ ಒಂದು ಅಡುಗೆ ಪದಾರ್ಥ ಮಾಡಿದ್ರೂ ತುಂಬಾ ರುಚಿಯಾಗಿರುತ್ತೆ. ಅಂಥ ರುಚಿಯಾದ ಒಂದು ಗೊಜ್ಜನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಸಿಂಪಲ್ ಸ್ನೇಹಿತರೆ, ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿನ ಅಥವಾ ಗೊಜ್ಜುನ ಕಲ್ಸ್ಕೊಂಡು ತಿಂತಾಯಿದ್ರೆ ಆಹಾ ಅದ್ಭುತವಾಗಿರುತ್ತೆ. ಇದೊಂದಿದ್ರೆ ಸಾಕು ಸ್ನೇಹಿತರೆ, ಹುಳಿ ಸಾರು ಏನು ಬೇಡ, ಅಷ್ಟು ಟೇಸ್ಟಿಯಾಗಿರುತ್ತೆ. ಅದು ನೀವು ಹುಳಿ ಪ್ರಿಯರಂದರೆ ಅಂದರೆ ಈ ರೆಸಿಪಿ ನಿಮಗೆ ಹೇಳಿ ಮಾಡಿಸಿದ್ದು. ಸೊ ನೋಡ್ಕೊಂಬೇಡ ಹೇಗೆ ಮಾಡೋದು ಅಂತ. ಒಂದು ಹಣ್ಣು ಟೊಮೆಟೊ ಒಂದು ಅರ್ಧ ಕೆ ಜಿ ಉಪಯೋಗಿಸಿದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಇನ್ನೂ ಸ್ವಲ್ಪ ಚಟ್ನಿ ಅಥವಾ ಗೊಜ್ಜು ಜಾಸ್ತಿ ಬೇಕು ಅಂದರೆ ಇನ್ನೂ ಒಂದು ನಾಲ್ಕರಿಂದ ಐದು ಟೊಮೆಟೊನ ಹಾಕ್ಕೊಳ್ಳಿ. ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಕಾಯಿ ಜಾಸ್ತಿನೇ ಬೇಕಾಗುತ್ತೆ. ಫ್ರೆಶ್ ಕಾಯಿ ತುರಿ ಒಂದು ಅರ್ಧ ಕಪ್ನ ಉಪಯೋಗಿಸಿದ್ದೀನಿ. ಟೊಮೆಟೊನ ಹೆಚ್ಚಿಕೊಂಡಿದ್ದೀನಿ. ಇದನ್ನು ಎರಡನ್ನೂ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಎಂಟರಿಂದ ಹತ್ತು ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಅನುಗುಣವಾಗಿ ನೀವು ಇದನ್ನು ಉಪಯೋಗಿಸಿ. ಆಮೇಲೆ ಒಂದು ಟೀ ಚಮಚ ಸಾಸಿವೆನ ಹಾಕ್ಕೊಳ್ತೀನಿ. ನೀವು ಬೇಕಾದರೆ ಸ್ವಲ್ಪ ಅರಿಶಿನ ಕೂಡ ಸೇರಿಸಿ ಇದನ್ನು ನೀರು ಹಾಕದೇ ರುಬ್ಬಬೇಕು. ನೋಡಿ, ರುಬ್ಬಿ ಒಂದು ಬೌಲ್ಗೆ ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಹಾಕಿ ಚೆನ್ನಾಗಿ ನೀರಾಂಶ ಹೋಗೋವರೆಗೂ ಹುರ್ಕೋಬೇಕಾಗತ್ತೆ ಎಣ್ಣೆಲಿ. ಎಣ್ಣೆಲಿ ಹೀಗೆ ಹುರ್ಕೊಳ್ತಾ ಇರೋದ್ರಿಂದ ಚಟ್ನಿ ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಆಗುತ್ತೆ, ಸ್ವಲ್ಪ ದಿನ ಜಾಸ್ತಿನೇ ಬರುತ್ತೆ. ಸೊ ಈಗ ನಾನು ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಇಂಗು, ಒಣ ಹಸಿ ಮೆಣ್ I am sorry ಕೆಂಪು ಮೆಣಸಿನ್ಕಾಯಿ ಎರಡು ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತೀನಿ. ಇಂಗು ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಈಗ ಇದಕ್ಕೆ ರುಬ್ಬಿರೋ ಅಂಥ tomato chutney ಅಥವಾ ಗೊಜ್ಜನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತೀನಿ. ಈಗ ಉಪ್ಪನ್ನು ಹಾಕ್ಕೊಂಡು ಬೇಕಿದ್ದರೆ ನೀವು ಬೆಲ್ಲ ಕೂಡ ಸೇರಿಸ್ಕೋಬೋದು. ಬೆಲ್ಲ ಆಪ್ಷನಲ್ ಸ್ನೇಹಿತರೆ, ನೀವು ಬೇಕು ಅಂದರೆ ಬೆಲ್ಲ ಹಾಕ್ಕೊಳ್ಳಿ. ಈಗ ನೋಡಿ, ಎಣ್ಣೆ ನೀರು ಹಾಕ್ಕೊಳ್ದೆ ಇದನ್ನು ಹಾಗೆ ಕುದಿಸ್ಕೊಳ್ತೀನಿ. ನೀರಿನ ಅಂಶ ಎಲ್ಲ ಹಿಂಗೆ ಸ್ವಲ್ಪ ಚಟ್ನಿ ಅಥವಾ ಗೊಜ್ಜು ಗಟ್ಟಿಗಾಗೋವರೆಗೂ ಇದನ್ನು ಹಾಗೆ ಕುದಿಸ್ಕೊಳ್ತೀನಿ. ನೋಡಿ, ನೀರಿನ ಅಂಶ ಎಲ್ಲ ಹೋಗ್ತು. ಈಗ ಸರ್ವ್ ಮಾಡ್ಕೊಳ್ತೀನಿ ಒಂದು ಬೌಲ್ಗೆ. ಸಕ್ಕತ್ತಾಗಿದೆ ಸ್ನೇಹಿತರೆ, ಮಾತ್ರ ಟೇಸ್ಟು ಅದ್ಭುತವಾಗಿದೆ. ಒಂದು ಸತಿ ಮಾಡಿದ್ರೆ ನಾನು ಹೇಳ್ತೀನಿ, ಮತ್ತೆ ಮತ್ತೆ ಇದೇ ಥರ ಗೊಜ್ಜನ್ನು ಮಾಡ್ಕೊಳ್ತೀರಾ.
ತುಂಬಾ ಫೇಮಸ್ ಇದು, tomato kayi sasive gojju ಅಂತ ಕೂಡ ಕರೀತಾರೆ. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಗೊಜ್ಜನ್ನು ಕಲಿಸ್ಕೊಂಡು ತಿಂತಾಯಿದ್ರೆ ಅದ್ಭುತ ರುಚಿ. ಸೊ ಬೊಂಬಾಟಾಗಿರೋ ಈ tomato kayi sasive ಗೊಜ್ಜನ್ನು ಖಂಡಿತ ಟ್ರೈ ಮಾಡ್ತೀರಾ ಅಂದ್ಕೊಳ್ತೀನಿ. ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ತಿಳಿಸ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಮೆಲ್ಲರಿಗೂ. ಅಲ್ಲಿವರೆಗೂ ನೀವು ಖಂಡಿತ ಈ ರೆಸಿಪಿನ ಲೈಕ್ ಕೊಡ್ತೀರಾ ಮತ್ತು ಕಾಮೆಂಟ್ ಮಾಡಿ, ನಿಮ್ಮೆಲ್ಲರಿಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ತೀರಾ ಅಂತ ಭಾವಿಸ್ತೀನಿ. Thank you so much for all your encouragement ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಸೂಪರಾಗಿರೋ ಟ್ರೆಡಿಷ್ನಲ್ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ please take care. Bye bye friends.